ನನ್ನ ಹೆಸರು ಗುರುಪ್ರಸಾದ್ ಡಿ ಎಸ್ ನಾನು B P Ed M P Ed gold medalist ನಾನು ಫಿಸಿಕಲ್ ಎಜುಕೇಶನ್ ಇನ್ಸ್ಟ್ರಕ್ಟರ್ ಆಗಿ Emerald International School the Academic City ನೆಲಮಂಗಲದಲ್ಲಿ work ಮಾಡ್ತಾ ಇದ್ದೀನಿ ಸೊ ನಾನು ಈ ಒಂದು ಸಿ ಬಿ ಎಸ್ ಸಿ ಕ್ಲಸ್ಟರ್ಸ್ಗೆ ನಮ್ಮ ಸ್ಕೂಲಿಂದ ಅಂದರೆ Emerald International School Academic City ನೆಲಮಂಗಲದಿಂದ ಆರು ಜನ ಸ್ಟೂಡೆಂಟ್ಸ್ನ ಕರ್ಕೊ ಬಂದಿದ್ದೆ ಸೊ ಆ ಒಂದು ಆರು ಜನ ಸ್ಟೂಡೆಂಟ್ಸ್ ಅಲ್ಲಿ ಯಾರು ತಮ್ಮ ತಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಸೊ ಅದರಲ್ಲಿ ನನ್ನ ಸ್ಟೂಡೆಂಟ್ ಆದ ವಿ ವಿಜಯರಾಜ ಸಿಂಹ ಜಾವ್ಲಿನ್ ಥ್ರೋಲಿ ಸೆಕೆಂಡ್ ಪ್ಲೇಸ್ ತಗೊಂಡು ನ್ಯಾಷನಲ್ಸ್ಗೆ ಕ್ವಾಲಿಫೈ ಆಗಿದ್ದಾನೆ ಸೊ ವಾರಣಾಸಿ ನಡೆಯುವಂತ ಸ್ಪೋರ್ಟ್ಸ್ ಅಂದ್ರೆ national level javelin throw athletic meet ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ ಸೊ ಈ ಒಂದು ಇದರಲ್ಲಿ ಏನ್ ನೋಡ್ಬೋದು ಅಂತ ಈ ಒಂದು ಜನರೇಷನ್ ಅಲ್ಲಿ ಸ್ಪೋರ್ಟ್ಸು ಮತ್ತೆ ಅಕಾಡೆಮಿಕ್ಸ್ ಈ ಎರಡನ್ನೂ ಒಟ್ಟಿಗೆ ತಗೊಂಡು ಹೋಗೋದು ತುಂಬಾ ಕಷ್ಟ ಇದೆ ಸೊ ಆ ಒಂದು ಸಿಚುವೇಶನ್ ಅಲ್ಲೂ ಕೂಡ ಅಕಾಡೆಮಿಕ್ಸು ಮತ್ತೆ ಸ್ಪೋರ್ಟ್ಸ್ ಎರಡೂ ನನ್ನ ಸ್ಟೂಡೆಂಟ್ ಆದಂತ ವಿ ವಿಜಯರಾಜ ಸಿಂಹ ತುಂಬಾ ಮ್ಯಾನೇಜ್ ಮಾಡ್ತಿದ್ದಾನೆ ಅದೇ ರೀತಿ ಮ್ಯಾನೇಜ್ಮೆಂಟ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದೆ ಸ್ಪೋರ್ಟ್ಸಿಗೆ ಈ ಒಂದು ರೀತಿಲಿ ಎಲ್ಲಾ ಪೇರೆಂಟ್ಸು ಕೂಡ ಸಪೋರ್ಟ್ ಮಾಡ್ತಾ ಹೋದ್ರೆ ಸೊ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಅಥ್ಲೀಟ್ ಅಲ್ಲ ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ನ ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದು ಅದೇ ರೀತಿ ಸೊ ನಾವು ಇವಾಗ ನೋಡ್ತಾ ಇದೀವಿ ಜನರೇಷನ್ ಅಲ್ಲಿ ಲಾಸ್ಟ್ ಒಲಿಂಪಿಕ್ ಅಲ್ಲಿ ಬೆರಳೆಣಿಕೆ ಅಷ್ಟು ಮಾತ್ರ ಮೆಡಲ್ಸ್ ನ ತಗೊಂಡಿದೀವಿ ಯಾಕೆ ಅಂತಂದ್ರೆ ಅಷ್ಟು ಕಡಿಮೆ ಸ್ಪೋರ್ಟ್ಸ್ ಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಸೊ ಅದೇ ರೀತಿ ಸೊ ನಾವು ಸಪೋರ್ಟ್ ಮಾಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಮೆಡಲ್ ಕೂಡ ಬರೋದು ಕಷ್ಟ ಆಗುತ್ತೆ ಸೊ ಎಲ್ಲ ಪೇರೆಂಟ್ಸು ಮ್ಯಾನೇಜ್ಮೆಂಟು ಸ್ಪೋರ್ಟ್ಸ್ ಅಥಾರಿಟೀಸ್ ತುಂಬಾ ಸಪೋರ್ಟ್ ಮಾಡಿದ್ರೆ ಸ್ಟೂಡೆಂಟ್ಸಿಗೆ ಮುಂದಿನ ದಿನಗಳಲ್ಲಿ ಮುಂದಿನ ಮುಂದೆ ಬರ್ತಕ್ಕಂಥ ಒಲಿಂಪಿಕ್ಸ್ ಅಲ್ಲಿ ನಾವು ಅಲ್ಲಿ ಯಾವುದೇ ಇಂಟರ್ನ್ಯಾಷನಲ್ ಇವೆಂಟ್ ಅಲ್ಲೂ ಕೂಡ ನಾವು ಇಂಡಿಯಾ ಒಳ್ಳೆ ಮೆಡಲ್ಸ್ ನ ಮಾಡೋ ಚಾನ್ಸಸ್ ತುಂಬಾ ಇದೆ thank you
ನನ್ನ ಹೆಸರು ವಿ ವಿಜಯರಾಜ ಸಿಂಹ ನಮ್ಮ ತಂದೆ ಹೆಸರು ಸೊಗಡು ವೆಂಕಟೇಶ್ ಅವರು ನಮ್ಮ ಅಮ್ಮ ಗೀತಮ್ಮರವರು ನಾನು Emerald International School at the Academic City ನೆಲಮಂಗಲದಲ್ಲಿ ಓದ್ತಾ ಇದ್ದೀನಿ ನಾನು ಈ ವರ್ಷ ನಡೆದ ಕ್ಲಸ್ಟರ್ಸ್ ಅಥ್ಲೆಟಿಕ್ಸ್ ಮೀಟಲ್ಲಿ ನಡೆದ ಅಂಡರ್ ನೈನ್ಟೀನ್ ಜಾವೆಲಿನ್ ಥ್ರೋ ಅಲ್ಲಿ ಸೆಕೆಂಡ್ ಪ್ಲೇಸ್ ಗಳಿಸಿದ್ದೀನಿ ಹಾಗೂ ವಾರಣಾಸಿದಲ್ಲಿ ನಡೆಯುವ ನ್ಯಾಷನಲ್ಸ್ಗೆ ಕ್ವಾಲಿಫೈ ಆಗಿದ್ದೀನಿ ಸೊ ನಾನು ಟ್ವೆಲ್ತ್ ಕ್ಲಾಸಲ್ಲಿ ಓದ್ತಾ ಇದ್ದೀನಿ ನನ್ನ ಕಾಂಬಿನೇಷನ್ ಬಂದು ಪಿ ಸಿ ಎಂ ಬಿ ನಾನು ನನ್ನ ಓದೋದ್ರ ಜೊತೆಗೆ ಸ್ಪೋರ್ಟ್ಸ್ನ ಕೂಡ ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ನಾನು ನಮ್ಮ ಮಾರ್ನಿಂಗ್ ಇಂದ ಮಾರ್ನಿಂಗ್ ಪಿ ಇಂದ ಹಿಡ್ದು ಆಮೇಲೆ ಆನ್ಲೈನ್ ಕ್ಲಾಸಸ್ ಇರುತ್ತೆ ಆನ್ಲೈನ್ ಕ್ಲಾಸಸ್ ಆದ್ಮೇಲೆ ಈವ್ನಿಂಗ್ ಕೂಡ ನನ್ನ ಪ್ರಾಕ್ಟೀಸ್ ಇರುತ್ತೆ ಪ್ರಾಕ್ಟೀಸ್ ಅಲ್ಲಿ ಕೋಚ್ ತುಂಬಾ ಡ್ರಿಲ್ಸ್ ಹೇಳ್ಕೊಡ್ತಿದ್ದಾರೆ ಯಾಕಂದ್ರೆ ನಂದು ಜಾವ್ಲಿನ್ ಕೂಡ ನಂಗೆ ನ್ಯೂ ಗೇಮ್ ನಂಗೆ ನ್ಯೂ ಸ್ಪೋರ್ಟ್ ಅದು ಅದ್ರ ಜೊತೆಗೆ ಡ್ರಿಲ್ಸ್ ಇಂದ ಮತ್ತೆ ಎಕ್ಸರ್ಸೈಸ್ ಇಂದ ನಮ್ಮ ಬಾಡಿ ಕೂಡ ಫಿಟ್ ಆಗುತ್ತೆ ಬಾಡಿ ಫಿಟ್ ಆಗಿದ್ದಾಗ ಓದಕ್ಕೂ ಕೂಡ ಚ- ಚೆನ್ನಾಗಿ ಮನ್ಸು ಬರುತ್ತೆ ನಂಗೆ ಇದರಿಂದ ಸ್ಟಡೀಸ್ ಮತ್ತೆ ಸ್ಪೋರ್ಟ್ಸ್ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ ಹ್ಮ್. ಈ ತಿಂಗಳು ಒಂಬತ್ತರಿಂದ ಹದಿಮೂರನೇ ತಾರೀಕು ವಾರಣಾಸಿಯಲ್ಲಿ ನಡೆಯುವ C B S C nationals ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಲ್ಲಿ ಇವಾಗ ನಂಗೆ ಮುಂದೆ ಇರುವ ಮುಂದಿನ ಚಾಲೆಂಜ್ ಅದು ಅಲ್ಲಿ ಯಾಕಂದ್ರೆ ಬೇರೆ ಸ್ಟೇಟ್ ಇಂದ ಎಲ್ಲ ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಮತ್ತು ಸಿಲ್ವರ್ ಮೆಡಲಿಸ್ಟ್ ಬರ್ತಿದ್ದಾರೆ ಅದಕ್ಕಾಗಿ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇರಬೇಕು.